ಏ ಅಲ್ಲಿ ಇಡು ಅದ್ರ ಪಕ್ಕ.
ಯಾವ್ದು ಆ ಪಿಚ್ಚು ಇದು ಇದು
ಪಾಪುಚಿ ಹೋಯ್ತು.
ಕೌಸ್ತುಪನ್ ಬರ್ಡೇನಾ? ಹ್ಞೂ ಜಂಪ್ ಜಂಪ್. ಎದ್ದು ನಿಂತ್ಕೋ ನಿಂತ್ಕೋ. ಹಾಂ, ಈ ಕಡೆ ತಿರ್ಗೋ, ಈ ಕಡೆ. ಹಾಂ, ಗೆಟಪ್ ಗೆಟಪ್. ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಚೆನ್ನಾಗಿದ್ಯಾ? ಇರಿ ಇರಿ ಇರಿ. ಅಲ್ಲಿ ನೋಡ್ರೋ, ಏನು ಡವ್ ಮಾಡ್ತಾರೆ, ಏನು ಡವ್ ಮಾಡ್ತಾರೆ. ನೋವಾಯ್ತಾಯ್ತಾ? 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 ನೋವಾಯ್ತಾಯ್ತಾ?
ಇಲ್ಲಿ ನೋಡೆ ಬಂಗಾರ, ಇಲ್ಲಿ ನೋಡಿ.
ಅಲ್ಲಿ ರಾಕೇಶ್ ಅಣ್ಣ ನೋಡು.
ಇಲ್ಲೇ ಕೊಟ್ಬಿಡು.
ಅಲ್ಲಿ ಅವ್ರು ಕೊಟ್ಟು ಬರ್ಬೇಕಾ?
ಏನಿಲ್ಲ, ಇಲ್ಲೇ ಕೊಡಪ್ಪ.
ಬಾ ನಡಿ ನಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾನು ತಮ್ನೇಲಲ್ಲಿ ನೀವು ನೋಡ್ದಂಗೆ ನನ್ನ ಬರ್ಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ ಥರ ರೆಡಿ ಆಗಿದ್ದೆ. ಸೊ ಇಂಟ್ರೋ ಎಲ್ಲ ತೊಗೊಳಕ್ಕಾಗಿರಲಿಲ್ಲ. ಈವ್ನಿಂಗ್ ರೆಡಿ ಆಗಿದ್ನಲ್ವ, ಟೆಂಪಲ್ಗೆ ಹೋಗೋಣ ಅಂತೇಳಿ ಅವಾಗ ತೊಗೊಂಡಿದ್ದೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದ ಸ್ಯಾರಿನೇ ತೊಗೊಂಡಿದ್ದೆ ಮತ್ತು ಸಿಲ್ವರ್ ಜುವೆಲ್ ಕೂಡ ವೇರ್ ಮಾಡಿದ್ದೆ. ನೋಡಿದ್ರಲ್ವ ನೀವು, ಸಿಲ್ವರ್ ಜುವೆಲ್ ತೊಗೊಂಬಂದಿದ್ದು ಹಬ್ಬಕ್ಕೆ ಅಂತೇಳಿ ಲಕ್ಷ್ಮಿಗೆ. ಸೊ ಮನೆಯಲ್ಲಿ ಬೆಳಗ್ಗೆ ನಾರ್ಮಲಾಗೆಲ್ಲ ಪೂಜೆ ಮಾಡಿದ್ದೆ. ಸೊ ನಂದೇನು ಬರ್ಡೇ ತುಂಬ ಗ್ರ್ಯಾಂಡಾಗಿ ಆ ಥರ ಎಲ್ಲ ಏನೂ ಸೆಲೆಬ್ರೇಟ್ ಮಾಡಲ್ಲ. ಸೊ ನಾರ್ಮಲಾಗಿ ಕೇಕ್ ತೊಗೊಂಬರ್ತೀವಿ, ಎಲ್ಲಾದರೂ ಊಟಕ್ಕೆ ಹೋಗ್ತೀವಿ, ಹೊಸ ಬಟ್ಟೆ ಹಾಕೋತೀವಿ ಅಷ್ಟೇ. ತುಂಬ ಇದೆಲ್ಲ ಮಾಡೋಕ್ಕೆ ಹೋಗಲ್ಲ. ಸೊ ಅದು ನಮ್ಮ ಮನೆಯವ್ರು ಮಾಡೋದು. ನಾನು ಆಗಿದ್ದಾಗ ಮುಂಚೆ ಎಲ್ಲ ಏನೂ ಮಾಡಿರಲಿಲ್ಲ. ನಮ್ಮ ಮನೆಯವ್ರು ಮದುವೆ ಆದಾಗಿಂದ ಅದನ್ನು ಮಾಡ್ತಿದ್ದಾರೆ. ಸೊ ಅದಾದಮೇಲೆ ನಾನು ಈ ಸರಿ ಬರ್ಡೇಗೆ ತುಂಬ ಎಲ್ಲ ತೊಗೊಂಡಿದ್ನಲ್ವ, ಏನು ಬೇಡ ಅಂತ ಹೇಳಿಬಿಟ್ಟು ಓವನ್ ತೊಗೊಳ್ಳೋಣ ಮನೆಗೆ ಅಂತ ಹೇಳಿಬಿಟ್ಟು ತೊಗೋತಾ ಇದ್ದೀನಿ. Because ನನ್ನ ಮಗಳಿಗೆ ಕೇಕ್ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಚಾಕ್ಲೇಟ್ಸ್ಗೆಲ್ಲ ಬೇಕಾಗುತ್ತೆ ಅಂತೇಳಿ ಓವನ್ ತೊಗೊಳೋದಕ್ಕೆ ಹೋಗಿದ್ದೀವಿ.
ಸೊ ನೀವು ಈ ಥರ ಪನ್ನೀರ್ಸ್ ಎಲ್ಲ ಸರ್ ಒನ್ ಇಯರ್ ಕಂಪ್ಲೀಟ್ ಬರುತ್ತೆ.
ಅಲ್ಲ, ತ್ರೀ ಇಯರ್ ವಾರಂಟಿನ ಇದು?
ಮತ್ತೆ ಕ್ಯಾವಿಟಿಗೆ ತ್ರೀ ಇಯರ್ಸ್ ಬರುತ್ತೆ. ಸೆರಾಮಿಕ್ ಕೋಟಿಂಗ್ ಹತ್ತು ವರ್ಷ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಫೈನಲ್ ಎಷ್ಟಾಗುತ್ತೆ ನೋಡಿ, ಇದು ಮತ್ತೆ ಇದು ಎರಡನ್ನು.
ಹ್ಞೂ
ಓಕೆ ಮೇಡಮ್, ಈ ಥರ ಇಲ್ಲ ಹಂಗೇನು ಇಡ್ಬೋದು, ಹಂಗೇನು ಇಡ್ಬೋದು.
ಹಾಂ, ಇಲ್ಲ ಹಾಗೇನೂ ಇಡ್ಬೋದು.
ಸೊ ಏನಾಗುತ್ತೆ ನಿಮಗೆ ಈಗ ಏನಾದರೂ
ಇದಕ್ಕೆ ಗ್ರಿಲ್ಲಿಂಗ್.
ಹಾಂ, ಗ್ರಿಲ್.
ಲೈಕ್ ಗ್ರೇವಿ
ನಾನು ಹೆಂಗಿದ್ರು ಇದನ್ನು ಪನ್ನೀರೆಲ್ಲ ಇದು ಮಾಡ್ಕೋಬೇಕಲ್ಲ.
ಹ್ಞೂ, ಅದೆಲ್ಲ ಮಾಡ್ಬೋದು.
ಸ್ವಲ್ಪ ಆಯಿಲು ಗ್ರೇವಿ ಎಲ್ಲ ಇದೆ, ಇಲ್ಲಿ ಸ್ಟೋರ್ ಆಗಿರುತ್ತೆ, ಬಾಟಮಲ್ಲಿ ಬಾಟಮಲ್ಲಿ ಸ್ಟೋರ್ ಆಗಿರುತ್ತೆ. ಮತ್ತೆ ನಾನು
ಏನೀಗ ಹೆಂಗಿದ್ರೆ ಇದ್ದು ಅದೆಲ್ಲ ಮಾಡ್ತೀಯಲ್ವ ನೀನು?
ಹ್ಞೂ, ಮಾಡ್ತೀನಿ. For her I want to do.
ವರಮಹಾಲಕ್ಷ್ಮಿ ಹಬ್ಬಕ್ಕೇ ಸಿಲ್ವರ್ ಆ ಥರದ್ದೆಲ್ಲ ತೊಗೊಂಡಿದ್ನಲ್ವ ಮನೆಗೆ, ಮತ್ತು ನನ್ನ ಮಗಳಿಗೆ, ಮತ್ತು ನಾನು ಪೆಂಡೆಂಟು ಸರ ಎಲ್ಲ ತೊಗೊಂಡಿದ್ನಲ್ವ. ಸೊ ಹಾಗಾಗಿ ಗೋಲ್ಡು ಸಿಲ್ವರ್ ಅಂದರೆ ಏನು ಬೇಡ ಅಂದ್ಕೊಂಡು ಮನೆಗೊಂದು ಓವನ್ ಬೇಕಾಗಿತ್ತು. ಓವನ್ ಅಂತ ಹೇಳಿದ್ರೆ ನನಗೆ ಬೇಕೆ ಮಾಡೋದಕ್ಕೆಲ್ಲ ಬೇಕಿತ್ತು. ಸೊ ಹಾಗಾಗಿ ಓವನ್ನ ತೊಗೊಂಬರೋಣ ಅಂತ ಹೋದ್ವಿ. ಹಂಗೋ ಹಿಂಗೋ ಈವ್ನಿಂಗ್ ಆಗೋಯ್ತು. ಈವ್ನಿಂಗ್ ಆದ ಮೀನಾಕ್ಷಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬತ್ ಬಂದ್ವಿ. ಇದು ಬನ್ನೇರುಘಟ್ಟ ರೋಡಲ್ಲಿದೆ. ಏನಂದರೆ ನಾವು ಹೋಗಬೇಕಾಗಿದ್ದು ಕೇವ್ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಅದು ಈವ್ನಿಂಗ್ ಅಷ್ಟು ಕ್ಲಿಯರಾಗಿರಲ್ಲ, ಮಾಡಲ್ಲ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದ್ವಿ. ಸೊ ಎಲ್ಲಾದರೂ ಹೊಸ ಹೊಸ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ ನನ್ನ ಬರ್ಡೇ ಟೈಮಲ್ಲಿ. ಸೊ ಒಂಥರ ಡಿಫ್ರೆಂಟಾಗಿರಬೇಕು, ಹೋಗಿದ್ದ ಕಡೆಯೇ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಹೋದಾಗ್ಲೇ ಫೈವ್ ತರ್ಟಿ ಸಿಕ್ಸ್ ಆಗಿತ್ತು. ಆಲ್ರೆಡಿ ಆ ಟೈಮಲ್ಲಿ ತುಂಬ ಮಳೆ ಕೂಡ ಬರ್ತಾಯಿತ್ತು ಹೇಳ್ಬೇಕಂದ್ರೆ. ಇಲ್ಲಿ ಮೇಯ್ನು ಶಿವ ಮತ್ತು ಮೀನಾಕ್ಷಿ ಅಮ್ಮ ಮತ್ತು ಕಾಲಭೈರವ ಇದೆ. ಇನ್ನು ಮಿಕ್ಕಿದೆಲ್ಲ ಗಣೇಶ ಮತ್ತು ಅದು ಇದು ಆಂಜನೇಯ ಆ ಥರ ಎಲ್ಲ ಚಿಕ್ಕ ಚಿಕ್ಕದಿದೆ. ಮೇಯ್ನ್ ಗರ್ಭಗುಡಿಯಲ್ಲಿರೋದು ಮೀನಾಕ್ಷಿ ಅಮ್ಮ ಮತ್ತು ಶಿವ, ಕಾಲಭೈರವ ಆಚೆಲಿದೆ. ಸೊ ದೇವಸ್ಥಾನದ ಒಳಗಡೆ ಸ್ವಲ್ಪ ಚೆನ್ನಾಗಿತ್ತು ಲೈಟ್ಸು, ಹಾಗಾಗಿ ಅಲ್ಲಿ ವೀಡಿಯೋ ತೊಗೊಳ್ಳೋಣ ಅಂತ ತೊಗೊಂಡೆ. ಸೊ ಯಾರು ಮಾಡೋಕ್ಕಿರಲ್ಲ, ನಾನೇ ನಾನು ವೀಡಿಯೋ ಮಾಡ್ಕೋಬೇಕು. ದೇವಸ್ಥಾನನೂ ಕೂಡ ತುಂಬ ಚೆನ್ನಾಗಿದೆ, ಕನ್ಸ್ಟ್ರಕ್ಷನ್ ಕೂಡ ಆಗ್ತಾಯಿದೆ. ಆಚೆ ಬಂದರೆ, ಅಂದರೆ ಆಚೆ ಅಲ್ಲ, ದೇವಸ್ಥಾನದಿಂದ ಕೆಳಗಡೆ ಮೆಟ್ಲು ಮೇಲೆ ಅದಿದೆ. ಇಲ್ಲಿ ಕಾಲಭೈರವ ಅಂತಲೂ ಕೂಡ ಇದೆ. ಸೊ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಕ್ಲಿಯರಾಗಿ ಇದಾಗಿರಲಿಲ್ಲ, ಮತ್ತು ಎಲ್ಲ ಬೆಳಕು ಕೂಡ ಇರಲಿಲ್ಲ. ಇಲ್ಲಿ ಬಂದು ಚಿಕ್ಕ ಚಿಕ್ಕದಾಗಿ ಗಣೇಶ ಮತ್ತು ಆಂಜನೇಯ, ಒಂದು ಲಕ್ಷ್ಮೀ ದೇವಿ ಆ ಥರ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಫ್ರೀ ಇದ್ದಾಗ, ಟೈಮ್ ಸಿಕ್ಕಾಗ ಆ ಕಡೆ ಹೋದರೆ ಬನ್ನೇರುಘಟ್ಟ ರೋಡ್ಗೆ, ಮೀನಾಕ್ಷಿ ಮಾಲ್ ಅಪೋಸಿಟ್ ರೋಡಲ್ಲಿ ಒಂದು ಹಂಡ್ರೆಡ್ ಮೀಟರ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಹೋಗ್ಬಿಟ್ಟು ಬನ್ನಿ, ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಬಂದರೆ ಈ ಥರ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟ ದೇವರುಗಳು ಇದೆ. ಇದು ಸುಬ್ರಹ್ಮಣ್ಯ ದೇವರಿತ್ತು, ಆಂಜನೇಯ, ಸುಬ್ರಹ್ಮಣ್ಯ ದೇವರು ಆ ಥರದ್ದೆಲ್ಲ. ಅಲ್ಲೂ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡ್ವಿ ನಾವು. ಮನೆಗೆ ಬಂದ್ವಿ. ಕೇಕ್ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನನಗೆ ಪೇಸ್ಟ್ರಿ ಕೇಕ್ ಇಷ್ಟ ಆಗಲ್ಲ. ಈ ಥರ ನಾರ್ಮಲ್ ಕೇಕ್ ಮಾಡಿಸಿದ್ರೆ ಅದ್ರೊಳಗಡೆ ಚೆನ್ನಾಗಿ ಕ್ರೀಮ್ ಹಾಕ್ಬಿಟ್ಟು ಅದು ಏನೇನೋ ಡಿಸೈನ್ ಒಳ್ಳೆ ಪೋಟಿ ಮಾಡ್ದಂಗೆ ಫ್ಲವರ್ ಜೊತೆ ಮಾಡಿಕ್ಕಿದ್ರು. ನಿಜವಾಗ್ಲೂ ಅಸಹ್ಯ ಅನ್ಸ್ಬಿಡುತ್ತೆ, ಹೇಳ್ದಂಗೆ ಮಾಡದೇ ಇದ್ದಾಗ ತುಂಬ ಕೋಪ ಬರುತ್ತೆ. ಇವಳು ನೋಡಿ ಮೇಲೆ ಹತ್ಕೊಂಡು ತಿನ್ನೋಕೆ ಹೋಗೋಳೆ, ಇವಳಿಗೇನು ಇಡಂಗಿಲ್ಲ ಆಯಿತಾ, ಇವಳೇ ಹೋಗಿ ಫಸ್ಟು ಪ್ರಿಯಾರಿಟಿ ತೊಗೊಂಡ್ಬಿಡ್ತಾಳೆ. ಅದು ಆಫ್ಕೋರ್ಸ್ ಅದು ಮಕ್ಕಳಿಗೇನೆ, ಬಟ್ ಮೇಲೆ ಹತ್ಕೊಂಡು ಹೋಗಿ ಮಾಡ್ತಾಳೆ ಇದನ್ನೆಲ್ಲ.
Two, three, start. Happy birthday to you.
ಮನೆ ಕಡೆ ಹೋಗ್ಬೇಡ.
Happy birthday to you.
Happy birthday yeah yeah, happy birthday to you, happy birthday bless
Happy birthday to you. May the God bless you.
ಮಾಡ್ಬೇಡ.
you,
ಮಾಡು ಮಾಡು,
May the God bless you.
bless you, may to you.
Happy
Cut ಮಾಡೋಣ ಬಾಬಾ, ಕಟ್ ಮಾಡೋಣ.
ಹಾಂ, ಅವಳ ಹಾಂ.
ಹ್ಞೂ, ಅಲ್ಲಿ ಆನ್ ಮಾಡ್ದೇನಾ?
ಹ್ಞೂ
ಅಲ್ಲಿ ಕಟ್ಟಾಯ್ತೇನೋ.
ನಂದು ನಂದು Happy birthday to mummy.
Happy birthday mummy, happy birthday to you mummy, happy birthday to you.
mummy please ದಯವಿಟ್ಟು ಸುಮ್ಮನೆ ಇರು. ಕೊಡು, ಅಮ್ಮಂಗೆ ಕೊಡು, ಅಮ್ಮಂಗೆ ಕೊಡು,
ಇನ್ನೊಂದ್ಸತಿ ತಿನ್ಸಿ ಮಮ್ಮಿ, ಇನ್ನೊಂದ್ಸತಿ ತಿನ್
ಪಾಪಿ, ಏ ಹ್ಯಾಪಿ ಬರ್ಡೇ ಹೇಳು ಮಮ್ಮಿಗೆ ಕೊಡ, ಹೇಳ್ಕೊಂಡು ಕೊಡ.
ನೀನು ಅಮ್ಮಂಗೆ ಕೊಡು.
ಏ ಹ್ಯಾಪಿ ಬರ್ಡೇ ಹೇಳ್ಬಿಟ್ಟು ಕೊಡ,
ಹ್ಯಾಪಿ ಬರ್ಡೇ ಟು you
to you ಅಂದ್ಬಿಟ್ಟು ಕೊಡ. ಹ್ಞೂ
ಇನ್ನೊಂದ್ಸತಿ ತಿನ್ಸಿ ಮಮ್ಮಿ.
ಹ್ಞೂ ನಾನು ತಿನ್ನಿಸ್ತೀನಿ ಇರು.
ಅವಳು ತಿನ್ನೋದೇ ಆಯ್ತೆ.
ನಾವು ಮೈಸೂರು ಈಟಿಂಗ್, ಆಮೇಲೆ ರೇವಂತ್.
ಇಲ್ಲೇ ಇದೆ, ಕಟ್ ಮಾಡಿ ಎತ್ತಿಟ್ಟಿದ್ದೀನಿ ತಗೋ.
ಇದಾ?
ಹ್ಞೂ
ಹ್ಞೂ
ಹಂಗೆ ಕೈಲಿ ಅಪ್ಪಮ್ಮ.
ಹ್ಞೂ ಹ್ಞೂ ಪಾಪು ಒಂದು.
ಅದ್ ಯಾಕಂಗ್ ಕೈ ತೆಗಿತೀರಿ ಮಮ್ಮಿ?
ಹ್ಞೂ
ಹ್ಮ್ ನಾನು ತಿನ್ನಿಸ್ತೀನಿ.
ಅಮ್ಮ ಅಮ್ಮ, ನಾನು ಹೆಂಗೆ ಕಾಣಿಸ್ತಿದ್ದೀನಿ? ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಏ ಇರೋ, ನಿನ್ನ ತೆಗಿತೀನಿ.
ಹ್ಯಾಪಿ ಟು you ಮಾಡಲ್ಲ, ನಿಂಗೆ ಯಾಕೆ ಕೇಕು? ಬೇಡ ಬಿಡು.
ಏ ಇರೋ ಇರೋ ರೇವಂತು, ಡೌನಿಂದ ತೆಗಿತೀನಿ.
ಚೂರು ತಿನ್ಸು ರೇವಂತ್, ಚೂರು ರೇ.
ಏ ಇದು ಆನ್ ಮಾಡ್ಲಾ?
ಒಂದು ಕ್ರೀಮೇ ಇದೆ ಅದರಲ್ಲಿ, ಆನ್ ಇದೆ ಅನ್ಸುತ್ತೆ
ಏ ಇದು ಆನ್ ಇದೆಯಾ ಆಫ್ ಇದೆಯಾ?
ಆನ್ ಮಾಡಿದ್ದೀನಿ.
ನೋಡು.
ಇರೋ ಇರೋ, ನಾನು ಇಲ್ಲಿ ಆನ್ ಮಾಡ್ತೀನಿ ಇರು. ಇರಪ್ಪ ಅಣ್ಣ, ಒಂದು ನಿಮಿಷ ಇರೋ, ತಡ್ಕೊಳ್ಳು ವಿಡಿಯೋ. ಹಾಂ ಇರು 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 ಇರೋ,
ವಿಡಿಯೋ ಏನಕ್ಕೆ? ಫೋಟೋ ತಕ್ಕೊಳ್ಳೋ, ವಿಡಿಯೋ ಮತ್ತೆ
ಬೇಡ ವಿಡಿಯೋ ತೆಗಿ ಫಸ್ಟು.
ಫೋಟೋ ತೆಗೀರಿ, ಅದು ವಿಡಿಯೋ ಆಗ್ತಾ ಇಲ್ವಾ ಅದ್ರಲ್ಲಿ?
ಹಾಂ ಅದು ವಿಡಿಯೋ ಆಗ್ತಿದೆಯಾ? ಇರೋ, ಈಗ ಫೋಟೋ ತೆಗಿತಿದ್ದೀನಿ ಇರೋ. ಹಾಂ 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 come on, laugh me laugh me. ಏ ಈ ಕಡೆ ನೋಡು ಪಾಪ. ಹಾಂ ಏಯ್ ಕಳ್ಳಿ, ಇನ್ನೊಂದ್ಸರಿ ಇನ್ನೊಂದ್ಸರಿ. ಏಯ್ ಕೈ ಕೊಡು. ಹಾಂ ಈ ಕಡೆ ನೋಡು ರೇವಂತು, ಗೋಡೆ ಕಡೆ ಯಾಕೋ ನೋಡ್ತೀಯಾ? ಹಾಂ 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 ಈಗ ಈ ಕಡೆ ನೋಡುವ,
ಹ್ಮ್ ನೀನ್ ತಿನ್ನೇನು?
ಕ್ರೀಮ್ ತಿನ್ಸ್ಬೇಡ
ನೀನು ಅಷ್ಟೇ ಈ ಕಡೆ ನೋಡ್ಕೊಂಡು ತಿನ್ಸು. ಹಾಂ ಹಾಂ ಹಂಗೆ ಮಮ್ಮಿಗೆ ತಿನ್ಸು.
ಬೇಡ ರೇವಂತ್, ನಾನು ಮತ್ತೆ ರೆಡಿ ಆಗೋಕ್ಕಾಗಲ್ಲ.
ಹಾಂ ಆತು.
ಹೋಗು, ಆಫ್ ಮಾಡು.
ಒಂಚೂರು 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 ನೀವೆಲ್ಲೂ
ನಾನು ಆಫ್ ಮಾಡಲಿ, ಬೇಡ ಪ್ಲೀಸ್.
ಏ ಬೇಡ ರೇವಂತ್.
ಬರ್ತಾ ಇಲ್ಲ.
ಹಾಂ ಮೂಗ್ ಮೇಲೆ ಒಂಚೂರು ಇನ್ನೊಂದು.
Happy birthday to me, happy birthday to me. ಇವಳೇನು ಹೆಂಗ್ ಆಡ್ತಾಳೆ? Birthday to me, happy birthday to me.
ಏಯ್
ಏನಕ್ಕೆ ಹಂಗಂತೀಯ?
ಅದು ಯಾರು ಹೇಳ್ಕೊಟ್ಟಿದ್ದು ಮೇಡಮ್ ದಬ್ಬು?
ಗಬ್ಬು ಅಲ್ಲ ಅದು, ಹ್ಯಾಪಿ ಬರ್ಡೇ. ಬೇಡ ರೇವಂತ್,
ಏ ಬೇಡ ರೇವಂತು, ಅವಳಿಗೆ ಹಚ್ಚು, ಪರವಾಗಿಲ್ಲ.
ಬೇಡ ರೇವಂತ್, ಸ್ಕಿನ್ ಇದಾಗುತ್ತೆ, ಕಲರ್ ಬೀರುತ್ತೆ.
ಅವರು ಒಳ್ಳೆ ಮೆಟೀರಿಯಲ್ ಹಾಕಿರಲ್ಲ ಕಣೋ.
ಈಗ ಏನ್ ಮಾಡ್ಬೇಕು ನೀವು ಮನೇಲೆ ಬೇಡ.
ನಂಗೆ ಹಚ್ಚು ಹೋಗ್ಲಿ, ನಿಂಗೆ ಅಂತ ಇದ್ದಿದ್ರೆ ನಿಂಗೆ ಹಚ್ಕೊಬಿಡು. ಪ್ಲೇಟ್ ತರೋದ ಮೇಡಮ್? ಪ್ಲೇಟ್ ತೊಗೊಂಬರೋದಾ?
ಬೇಡ ಬೇಡ.
ಊಟಕ್ಕೆ ಅಂತ ಹೇಳ್ಬಿಟ್ಟು ದಾನಪಾನಿಯಾಗಿ ಬಂದ್ವಿ. ಅಲ್ಲಿ ವೆಜಿಟೇಬಲ್ ಶೀಖ್ ಕಬಾಬ್ ಆರ್ಡ್ರ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ. ಆದರೆ ಆರೇ ಪೀಸ್ ಕೊಡ್ತಾರೆ, ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇರುತ್ತೆ, ಬೇಜಾರಾಗುತ್ತೆ. ನಾರ್ಮಲ್ ಬಜ್ಜಿ ಬೋಂಡ ಮಾಡ್ಕೊಂಡು ತಿನ್ಬೋದು, ಅದೇ ಟೇಸ್ಟ್ ಇರುತ್ತೆ ಅಂತ ಹೇಳ್ತಾರೆ ನಮ್ಮ ಮನೆಯವರು.
ಡ್ರೈ ಫ್ರೂಟು ಅದು, ಆನಿಯನ್ ಡ್ರೈ ಫ್ರೂಟ್ ಅಲ್ಲ.
ಸೊ ಊಟ ಮಾಡಿಕೊಂಡು ಎಲ್ಲ ಇದು ಮಾಡೋಣ ಅಂಥೇಳಿ ಸ್ವಲ್ಪ ರೋಟೀಸು, ಕರೀಸು, ಸ್ವಲ್ಪ ಬಿರಿಯಾನಿ ಅಂದರೆ ವೆಜಿಟೇಬಲ್ ಮತ್ತು ಫ್ರೈಡ್ ರೈಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ನನ್ನ ಮಗಳನ್ನ ಆಚೆ ಕರ್ಕೊಂಡೋದ್ರೆ ಇಟ್ಕೊಳ್ಳೋದೇ ಒಂದು ದೊಡ್ಡ ಇದಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು.
ಏನು ಮಾಡು, ಸುಮ್ಮನೆ ಕೂರೋದೇ ಇಲ್ಲ. ಅವಳಿಗೆ ಇಡ್ಲಿ ತಿನ್ನಿಸ್ಬಿಡ್ತೀನಿ, ಎಲ್ಲೇ ಆದರೂ ಪರವಾಗಿಲ್ಲ, ಕರ್ಕೊಂಡೋಗಿ ಫಸ್ಟ್ ಅವಳಿಗೆ ಇಡ್ಲಿ ತಿನ್ನಿಸ್ಕೊಂಡು ಆಮೇಲೆ ನಾವು ಊಟಕ್ಕೆ ಹೋಗ್ತೀವಿ. ಸೊ ಬಟರ್ ರೊಟ್ಟಿ ಕುಲ್ಚಾ ಆರ್ಡ್ರ್ ಮಾಡಿದ್ವಿ. ಕೇಕ್ ಎಲ್ಲ ತಿಂದಿದ್ವಲ್ಲ, ಅಷ್ಟು ವೇಸ್ಟ್ ಮಾಡೋದು ಬೇಡ. ಮತ್ತು ನೆಕ್ಸ್ಟ್ ಡೇ ಔಟಿಂಗ್ ಹೋಗಬೇಕಿತ್ತು ಲಂಚ್ಗೆ ಅಂತೇಳಿ. ಸೊ ಅದೆಲ್ಲ ಏನು ವೇಸ್ಟ್ ಮಾಡಿ, ನಾವು ಫುಡ್ ಅಂತೂ ವೇಸ್ಟ್ ಮಾಡೋದೇ ಇಲ್ಲ ನಾನಂತೂ. ಮತ್ತು ಮಕ್ಕಳಿಗೆ ಅಂತ ಆಡೋದಕ್ಕೆ ಅದೇ ಹೋಟ್ಲಲ್ಲಿ ಜಂಪಿಂಗ್ ಇದು ಹಾಕಿದ್ದಾರೆ. ಅವಳಿಗಂತೂ ತುಂಬ ಖುಷಿ. ಬಟ್ ಊಟ ಮಾಡಿದ್ಲಲ್ಲ, ನನಗೆ ಬ ಒಂಥರ ಅನ್ನಿಸ್ತಾಯಿತ್ತು, ಎಲ್ಲಿ ಎಗ್ರಿ ಎಗ್ರಿ ಜಂಪ್ ಮಾಡಿ ಮಾಡಿ ಎಲ್ಲಿ ವಾಮಿಟ್ ಮಾಡಿಬಿಡ್ತಾಳೋ ಅಂಥೇಳಿ. ತುಂಬ ಖುಷಿಯಿಂದ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಏನೋ ಆಟ ಆಡಿದ್ಲು ಅಂತ ಹೇಳ್ಬೋದು. ಈ ಮಕ್ಳಿಗೆ ನೋಡಿ, ನಾವು ಯಾವ್ದು ಬೇಡ ಅಂತೀವಿ ಅದನ್ನೇ ಮಾಡೋದು ಅವ್ರುಗಳು.
Jump jump it jump it jump jump jump. ಎದ್ದು ನಿಂತ್ಕೋ ನಿಂತ್ಕೋ. ಹಾಂ, ಈ ಕಡೆ ತಿರ್ಗೋ, ಈ ಕಡೆ. ಹಾಂ, ಗೆಟಪ್ ಗೆಟಪ್, ಈ ಕಡೆ ತಿರ್ಗೋ, ಈ ಕಡೆ ತಿರ್ಗೋ. Get up, stand stand, jump jump. ಹಿಂಗೆ ನಿಂತ್ಕೊಂಡು ಹಿಂಗೆ ಅನ್ಬೇಕು, ಹಿಂಗೆ ನಿಂತ್ಕೊಂಡು ಹಿಂಗೆ ಅನ್ಬೇಕು. ಹಾಂ, ಜಂಪ್. ಕೈ ನೋಯ್ತಾ? ಪಪ್ಪನ ಕೊಡ್ತೀನಿ, ಪಪ್ಪನ ರೇವಂತ್ ಒಂಚೂರು ನೀರು ಬೇಕಂತಾರಾಗ. Jump, get up
ಎಷ್ಟು ಕುಡಿತಾಳಲ್ಲ
get up get up and jump. ನಿಂತ್ಕೊ ಹಂಗೆ. ಲೈಕ್ ದಿಟ್ಟಾ? ಇಷ್ಟ ಆಯ್ತಾ ನಿನಗೆ? ಸುಸ್ತಾತಾ? ಸುಸ್ತಾತಾ? ಆಯ್ತಾ? ಸ್ವಿಮ್ ಸ್ವಿಮ್ ಅಲ್ಲ ಅದು, ಜಂಪಿಂಗ್ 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 ಸಾಕದು.
ಊಟ ಎಲ್ಲ ಆದಮೇಲೆ ಆಚೆಲಿ ಬೀಡ ತಿನ್ಕೊಂಬರೋಣ ಅಂತೇಳಿ ಬೀಡ ತಿನ್ಕೊಂಬರ್ತಾಯಿದ್ದೀವಿ. ಸೊ ನಾಳೆ ಲಂಚ್ಗೆ ಹೋಗಬೇಕು, ಆ ವ್ಲಾಗ್ನ ಇದಕ್ಕೆ ಜಾಯಿನ್ ಮಾಡ್ತೀನಿ. ಸೊ ಇವಾಗ ಬಾಯ್, ಗುಡ್ ನೈಟ್. ಆದರೆ ನೆಕ್ಸ್ಟ್ ಡೇ ಎಲ್ಲರಿಗೂ ನಮ್ಮ ಫ್ಯಾಮಿಲಿಯಲ್ಲಿ, ಅಂದರೆ ನನ್ನ ಸಿಸ್ಟರ್ ಮನೆಯಲ್ಲಿ ಸ್ವಲ್ಪ ಗೊತ್ತಿರೋರಿಗೆ, ಯಾರದೇ ಬರ್ಡೇ ಆಗಲಿ ನಾವು ಅವ್ರಿಗೆ ಟ್ರೀಟ್ ಕೊಡ್ತೀವಿ, ಅವ್ರದ್ದು ಬರ್ಡೇ ಆಗಲಿ ನಮಗೆ ಟ್ರೀಟ್ ಕೊಡ್ತಾರೆ. ಸೊ ಹಾಗಾಗಿ ಇವತ್ತು ಊಟಕ್ಕೆ ಹೋಗೋಣ ಅಂತೇಳಿ ಮೀನಾಕ್ಷಿ ಮಾಲ್ಗೆ ಹೋಗ್ತಾಯಿದ್ದೀವಿ, ರಾಜಧಾನಿಗೆ. ಇಲ್ಲೇ ಜೆ ಪಿ ನಗರ್ ಜಯನಗರ್ ಹೋಗೋಣ ಅಂದ್ಕೊಂಡ್ರೆ ಅಲ್ಲಿ ಕ್ಲೋಸ್ ಆಗಿತ್ತು, ಅಲ್ಲಿಗೆ ಬಂದ್ವಿ ಇವಾಗ ಊಟಕ್ಕೆ.
ಓಡೆ ಅಲ್ಲೇ ಇದೆ ರೋಡು. ಮಾ ಓಡೆ.
ಅವಳು ಕನ್ಫ್ಯೂಸ್ ಆಗ್ಬಿಟ್ಟು ಅವಳು ಪಂಚೆ ಆಗ್ಬಿಟ್ಟ.
ಯಾರೇ ಅಮ್ಮ ಇದು? ಇದು ಯಾರು? ಶಿವಪ್ಪ. ಇಲ್ಲ ಅಂದ್ಲವಳು, ಹೇಳ್ತಾವಳಲ್ಲ. ಮಮ್ಮಿ ಇಲ್ಲಿ ನೋಡಿ, ಆ ಹೇಳಿ.
ಆ ಹೇಳು ಅಲ್ಲಿ. ಆ ಹೇಳು ಫಸ್ಟ್.
ನಾವಿಬ್ಬರು ಒಂದೇ ಥರ ಡ್ರೆಸ್ನ ತೊಗೊಂಡಿದ್ವಿ, ಒಂದೇ ಥರ ಡ್ರೆಸ್ ವೇರ್ ಮಾಡಿದ್ವಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡ್ರೆಸ್ನ ನೀವು ಬೈ ಮಾಡಬಹುದು ಥ್ರೂ that link ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಇಬ್ಬರಿಗೂ ಕಂಫರ್ಟಬಲ್ ಟು ವೇರ್. ಇವಳಿಗೆ ಇದೇ ಥರ ಈ ಸರಿನೇ ಫಸ್ಟ್ ಹಾಕ್ಸಿದ್ದು ಈ ಥರ ಡ್ರೆಸ್ ಅಂತ ಹೇಳ್ಬೋದು. ಸೊ ನನ್ನ ಮೂಡ್ ಅಪ್ಸೆಟ್ ಆಗಿತ್ತು ಯಾಕೋ ಅಲ್ಲಿ ನಮ್ಮ ಮನೆಯವ್ರಿಗೂ ನನಗೂ ಸ್ವಲ್ಪ ಕ್ಲ್ಯಾಶ್ ಆಗಿ. ಸೊ ಹಾಗಾಗಿ ಊಟ ಏನು ಮಾಡಿರಲಿಲ್ಲ. ಎಲ್ಲರದು ಆದಮೇಲೆ ನಾನು ಊಟ ಮಾಡ್ತಾಯಿದ್ದೀನಿ. ನನಗೆ ಏನಾದರೂ ತಿನ್ನಬೇಕಾದ್ರೆ ಏನಾದರೂ ಮಾಡಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೇನು ಮಾತಾಡಿರ್ತೀನಿ ಅಂತ, ಮಾಡಿಬಿಟ್ರೆ ನನಗೆ ಕೋಪ ಬಂದುಬಿಡತ್ತೆ. ಅಯ್ಯೋ ತುಂಬಾ ಕೋಪ ಬರ್ತಿದೆ ಈ ನಡುವೆ, ಎಷ್ಟು ಕಂಟ್ರೋಲ್ ಮಾಡಿದ್ರೂ ಆಗ್ತಾನೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ವರ್ಸ್ಟು ಫುಡ್ ಓಕೆ, ತಿನ್ನೋರ್ಗೆ ಓಕೆ, ನಮಗೆ ನಾರ್ತ್ ಫುಡ್ ಇಷ್ಟ ಆಗಲ್ವಲ್ಲ, ಸೊ ಹಾಗಾಗಿ ಓಕೆ ಓಕೆ ಅನಿಸುತ್ತೆ. ಇಂಡಿಪೆಂಡೆನ್ಸ್ ಡೇಲಿ ಮಾಡಿದ್ದಿದ್ದಲ್ವ ಆಗಸ್ಟ್ ಸಿಕ್ಸ್ಟೀನ್ತು, ಅಲ್ಲೆಲ್ಲ ಸ್ವಲ್ಪ ಡಿಸೈನ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಫಿಫ್ಟೀನ್ತದು ಇಂಡಿಪೆಂಡೆನ್ಸ್ ಡೇ ಇತ್ತಲ್ವ, ಸೊ ಅದಾದಮೇಲೆ ಎಲ್ಲರೂ ಗಿಫ್ಟ್ ಎಲ್ಲ ಕೊಟ್ಟರು ನನ್ನ ಸಿಸ್ಟರು ಮತ್ತು ಮಣಿಯನ್ನವರೆಲ್ಲ. ಸೊ ಗಿಫ್ಟೆಲ್ಲ ಕಲೆಕ್ಟ್ ಮಾಡಿಕೊಂಡು ಎಲ್ಲ ಅಲ್ಲೇ ಸ್ವಲ್ಪ ಆಟ ಆಡೋಣ ಅಂತೇಳಿ ಹೋಗ್ತಾಯಿದ್ವಿ. ಅಂದರೆ ನಮ್ಗೆ ಹೋಗಲಿಲ್ಲ, ಮಕ್ಳಿಗೆ ಆಡ್ಸೋಕ್ಕೆ ಅಂತ ಹೋಗಿದ್ದು. ಅಲ್ಲಿ ನಾವು ಕುಳ್ ಸ್ವಲ್ಪ ಆಟ ಆಡ್ಕೊಂಡು ಮಾಡ್ಕೊಂಡು ಬಂದ್ವಿ. ನನ್ನ ಮಗಳು ಎಲ್ಲದಕ್ಕೂ ಭಯ ಬೀಳ್ತಾಳೆ, ಸೊ ಏನಾದರೂ ಮಾಡಬೇಕಂದ್ರೆ.
ಹೊಡಿಯಮ್ಮ, ಹೆಂಗ್ ಹೊಡಿತೀಯ ಹೊಡಿ. ಊ ಊ ಊ ಊ ಊ ಅದ್ ನಮಗ್ ಬಿಟ್ಟಂಗಲ್ಲ. ಕಾರ್ಡ್ ತರ್ಬೇಕು, ಅಲ್ಲಿ ತರ್ತಾರೆ, ರೀಚಾರ್ಜ್ ಆಗ್ತಿದೆ. ಇಲ್ಲ ನೋಡು, ಇಲ್ಲಿ ಡ್ಯಾನ್ಸ್ ಮಾಡು, ಡ್ಯಾನ್ಸ್.
ಏನು ಬಾಕ್ಸಿಂಗ್ ನೋಡಿತೀನಿ ಮತ್ತು ಈ ಕುದುರೆಗಳು ಪಾರ್ಕಲ್ಲಿರುತ್ತಲ್ಲ ಆ ಥರದಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ. ಇವೆಲ್ಲ ಕಾರ್ಡ್ ಸ್ವೈಪ್ ಮಾಡಿದ್ರೆ ಮಾತ್ರ ಮೂವ್ ಆಗೋದು.
ಏನಾಗ್ತಿದೆ ಅಂತ ಗೊತ್ತಾಗ್ತಿದೆ. ಚೆನ್ನಾಗಿದ್ಯಾ? ಇರು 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 ಇರು, ಸ್ವಲ್ಪ ಅಷ್ಟೇ. ಸೂಪರಾ ಸೂಪರಾ? ಇರು ಇರು, ಆಯ್ತು, ಸಾಕಂತೆ ಸಾಕಂತೆ. ವಾವ್, ನಂಗೆ ಅದಕ್ಕೆ ಅವಳನ್ನೆಲ್ಲೂ ಇದ್ ಮಾಡಕ್ ಇದ್ ಮಾಡಲ್ಲ, ಎದುರುತ್ತಾಳೆ ಅಂತ.
ಹೆಂಗಿದೆ ಸೂಪರ? ಆಯ್ತು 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 ಆಯ್ತು.
ಆಯ್ತು, ಇಳ್ಸಿ. ಆಯ್ತಾಯ್ತು, ಇರು ಇರು, ಒಂದೆರಡು ರೌಂಡು.
ಎಲ್ಲಿಡ್ಬೇಕು? ಕೂತ್ಕೊಂಡು ಇದು ಪ್ರೆಸ್ ಮಾಡಬೇಕು. ಟೈಮ್ ಇದೆ, ಟೈಮ್ ಇದೆ, ಆರಾಮಾಗಿ ಮಾಡಿ. ಎಲ್ಲಿ ಹೋಗ್ತಾ ಇದ್ಯಾ?
ಆ ಜಸ್ಟ್ ಮಿಸ್. ಅವರು
ಬಾ ಬಾ ಬಾ. ಆಡ್ತೇನಕಂದ
ಎಲ್ಲ ಇವಳು ಅಲ್ಲ, ಅವಳು ಪಾಪ ಯಾರು ಆ ಕಡೆ ಹೋದ್ಲೇನೋ. ವರ್ಷ ಮನೇಲಿ ಎಷ್ಟೇ ಅದ್ರದ್ದು
ನೋಡಲ್ಲಿ ಎಷ್ಟು ಕ್ಲೀನಾಗಿ ಆಡ್ತಾರೆ ನೋಡು. ಅಲ್ಲಿ ನೋಡು, ಅಲ್ಲಿ ನೋಡು, ನೋಡು ಪಾಪ ಎಲ್ಲ ಮಕ್ಕಳು ಮೂರು ವಯಸ್ಸು ಮೇಲೆ ಆಗಿದೆ.
ಸ್ವಲ್ಪ ಮೂರು ವರ್ಷ ಆಗ್ಬೇಕು.
ಈ ಆಟ ಒಂಥರ ಚೆನ್ನಾಗಿರುತ್ತೆ ಹೇಳ್ಬೇಕಂದ್ರೆ. ಅಂದರೆ ಆ ಸ್ಲೈಡ್ ಆಗ್ತಿರುತ್ತೆ, ಅದೇನೇ ಒಂಥರ.
ಹಂಗೆ ಅದನ್ನ ಪುಷ್ ಮಾಡ್ಬೇಕು, ಪುಷ್ ಮಾಡಿ. ಆ, ನಿಮ್ಗೆ ನೀವು ಹೊಡ್ಕೊಂಬಾರ್ದು.
ಮೆಲ್ಲ ಕೊಡಿ ಅಮ್ಮ, ಅವ್ರಿಗಿನ್ನೂ ಅಭ್ಯಾಸ.
ಆ let's go.
ಕೊಡಿ. ನೀ ಬರೀ ಒಂದ್ಸರಿ ನೀ ಆಡೋ ಚಚ್ಚಾಕೋಗ ಏನೇ ಆಗ್ತದಲ್ಲ ಬಂಗಾರ ನೋಡಿದೆ ನೀನು ನೀನು ನೋಡ್ತೀನ.
ಏ, ಅವ್ರೇ ಹಾಕೊಂಡ್ರು.
Dance baby dance. ಇಲ್ಲಡೆ ಯಾರು ಬೇಕು? ಮಣಿಮಾಮ.
ನೆಕ್ಸ್ಟು ಅಲ್ಲೆಲ್ಲ ಆಟ ಆಡಿಕೊಂಡು ಕ್ರೋಮಾಗೆ ಹೋದ್ವಿ. Because ನನ್ನ ಸಿಸ್ಟರ್ ಮೊಬೈಲ್ ತೊಗೋಬೇಕಾಗಿತ್ತು, ನೋಡೋಣ ಅಂತ ಅಲ್ಲಿ ಹೋದ್ವಿ.
ಚಂದ.
ನಲವತ್ತೈದು ಹೇಳಿದ್ರು, ನಲವತ್ತೊಂದು ಕೊಡ್ತಾರಂತೆ.
ಹಾಂ ಹಾಂ ತಗೋಬೋದು ತಗೋಬೋದು ತಗೋಬೋದು
ಅವ್ರು ನಲವತ್ತು ಕೇಳ್ತವ್ರೆ. ಹಾಂ ಗುರುಗಳೇ,
ತಗೋಬೋದು. ಫಿಫ್ಟಿ ಸಿಕ್ಸ್ ಫಿಫ್ಟಿ ಸಿಕ್ಸ್ ನಾನು ಫಿಫ್ಟಿ ಫೈವ್. ಹೊಸದದು.
ನೋಡಿ ಮಮ್ಮಿ, ಅವ್ರ ಹತ್ರ ಇದ್ದೀನಿ, ಇವ್ರ ಹತ್ರ ಬಂತು, ಅವ್ರಿಗೆ ಅದು ಬಂತು ಕ್ಲಿಪ್ಪು.
ಸಾರಿ.
ನೆಕ್ಸ್ಟ್ ಅದೇ ಬರುತ್ತೆ ನೋಡಿ.
ಹಾಂ, ಬಟ್ ಬ್ಲ್ಯಾಕ್ ಬೇಡ.
ಬೇರೆ ತಗೋತಾರೆ, ಐಫೋನ್ ಸೆವೆಂಟೀನ್ ತಗೋತಾರೆ. ಲಾಂಚ್ ಆಗಿದೆ.
ಹಾಂ, ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ. ಇಲ್ಲ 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 ಇಲ್ಲ, ನಾವು ಎಕ್ಸ್ಟ್ರಾ ತಗೊಂಡಿದ್ದು.
ತೌಸಂಡ್ ಸೆವೆನ್ ಹಂಡ್ರೆಡ್ ಇರೋದು ಫಾರ್ಟಿ ಒನ್ ಫೈವ್ ಹಂಡ್ರೆಡ್.
ಅಲ್ಲಿ ನೋಡ್ರೋ ಏನು ಡೌ ಮಾಡ್ತಾರೆ, ಏನು ಡೌ ಮಾಡ್ತಾರೆ.
ಒಂದು ಹೊಸ ತೊಗೊಂಡು
ಕೂತ್ಕೊಂಡು ನೋಡ್ತಿದ್ಲು. ಅವ್ರ ಅಪ್ಪನ ಲ್ಯಾಪ್ಟಾಪ್ ಒತ್ತಾಳಲ್ಲ, ಅದೇ ಥರ ಪ್ರೆಸ್ ಮಾಡ್ತಿರ್ತಾಳೆ ಅಂತ ಸುಮ್ಮನಿದ್ರು ತಾಪಕ್ ಅಂತ ಹಾಕ್ಬಿಡೋದು. ಆಮೇಲೆ ಅವ್ನು ಕರ್ಕೊಂಡು ಆಚೆ ಬಂದ್ಬಿಟ್ಟೆ. ಗೊತ್ತಲ್ಲ ಈ ಮಕ್ಳನ್ನ ಹಿಡಿಯೋದು ಆಚೆ ಬಂದರೆ ಎಷ್ಟು ಕಷ್ಟ ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ಟಿಕ್ ಇದಿತ್ತು ಕಂಬ ಥರದ್ದು, ಅಲ್ಲಿ ಹೋಗ್ಬಿಟ್ಟು ಆ ಕಡೆಗುಮ್ಮ ಈ ಕಡೆಗುಮ್ಮ ಅಂತ ಏನೇನೋ ಆಡಿಸ್ತಾಯಿದ್ವಿ. ಇಲ್ಲಾಂದ್ರೆ ಅಲ್ಲಿ ಹೋಗಿ ಎಲ್ಲ ಮುಟ್ಟೋದು ಬೀಳ್ಸೋದೆಲ್ಲ ಮಾಡ್ತಿರ್ತಾರಲ್ವ. ಸೊ ಹಾಗಾಗಿ ಈ ಥರ ಇದು ಮಾಡಿಕೊಂಡು ಆಟ ಆಡಿಸ್ಕೊಂಡು ನಿಂತ್ಕೊಂಡಿದ್ದೆ. ಒಂಥರ ಖುಷಿ ಆಗುತ್ತೆ ಇಲ್ಲೂ ಪಬ್ಲಿಕಲ್ಲಿ ಆಟ ಆಡೋಕ್ಕೆ.
ನೇ ನಮ್ಮಲ್ಲೂ ಅದೇ ಐತಿ ಈಗ.
ಇಲ್ಲಿ ನೋಡೆ ಬಂಗಾರ, ಇಲ್ಲಿ ನೋಡಿ.
ಅಲ್ಲಿ ರಾಕೇಶ್ ಅಣ್ಣ ನೋಡು.
ಮುಗಿಸ್ಕೊಂಡು ಮನೆಗೆ ಬಂದು ಮಲಗಿದ್ವಿ. ಆಮೇಲೆ ಎದ್ದು ನಮ್ಮ ಮನೆಯವ್ರು ಈವ್ನಿಂಗ್ <laughs> ಮೆಡಿಟೇಷನ್ ಮಾಡ್ತಿದ್ದಾರೆ. ಇವಳು ಹೋಗಿ ಹೊಡೆದು ಹೊಡೆದು ಕೂರಿಸ್ಕೊಳ್ಳೋದು ಸ್ಟಾರ್ಟಿಂಗ್ ಮಾಡ್ತಿದ್ರು. ಹಂಗಾಗಿ ಸುಮ್ಮನೆ ಕೂತಿದ್ದು. ಸರಿ ಹಾಕೊಂಡು ಬಿಡ್ತಾ ಕೂತವಳೆ, ಸುಮ್ಮನೆ ಆಗಲ್ಲ. ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ it like, share ಮಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. Thanks for watching my videos. Love you all. Take care. Bye.